ನೋಡಿ, ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ದಿನ ಕಳೆದಂತೆ ಸಂಕಷ್ಟ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಬಹಳ ಬಹಳ ಪ್ರಮುಖವಾಗಿ ಈ ದರ್ಶನ್ ಆಪ್ತರೇ ಈಗ ಗುಂಡಿ ತೋಡಿದ್ದಾರೆ ದರ್ಶನ್ಗೆ. ಹಾಗಾದ್ರೆ ಯಾವ ರೀತಿ, ಬನ್ನಿ ನೋಡ್ಕೊಂಡು ಬರೋಣ.
ನಟ ದರ್ಶನ್ಗೆ ಕಂಟಕ ತಂದ್ರ ಅತ್ಯಾಪ್ತರು. ತಮ್ಮಲ್ಲೇ ಕೆಲಸಕ್ಕಿದ್ದವರಿಂದಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಕೇಸ್ ಜೈಲಿಗೆ ಸೇರಿ ಇಂದಿಗೆ ಬರೋಬ್ಬರಿ ಒಂದು ತಿಂಗಳಾಯಿತು. ದಿನೇ ದಿನೇ ಡೆವಿಲ್ಗೆ ಕಾನೂನಿನ ಕುಣಿಕೆ ಹತ್ತಿರವಾಗುತ್ತಿದೆ. ಕೊಲೆ ಸಂದರ್ಭದಲ್ಲಿದ್ದ ಸ್ನೇಹಿತರು, ಮನೆ ಕೆಲಸದವರು ದರ್ಶನ್ ವಿರುದ್ಧ ಸಾಲು ಸಾಲು ಸಾಕ್ಷಿಗಳಾಗಿದ್ದಾರೆ. ದರ್ಶನ್ ಸಂಬಳ ನೀಡುವವರೇ ಈಗ ದರ್ಶನ್ ವಿರುದ್ಧ ಸಾಕ್ಷಿಯಾಗಿದ್ದಾರೆ. ಇದರ ಮಧ್ಯೆ ಪೊಲೀಸರು ಸಾಕ್ಷಿಯನ್ನೋ ದಾಖಲಿಸಿದ್ದಾರೆ. ಆದರೆ ಸಂಬಳ ಕೊಟ್ಟ ದಣಿಯ ವಿರುದ್ಧ ಸಾಕ್ಷಿ ಹೇಳಲು ಉಲ್ಟಾ ಹೊಡೆಯುತ್ತಾರಾ ಎಂಬ ಅನುಮಾನದಲ್ಲಿ ಕಾಮಾಕ್ಷಿಪಾಳ್ಯ ಖಾಕಿ ಪಡೆ ಎಲ್ಲರಿಂದಲೂ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲು ಮಾಡಿದೆಯಂತೆ. ಬಾಬುಲ್ ಖಾನ್ ಮನೆ ಕೆಲಸದವ, ಸುಶೀಲಮ್ಮ ಮನೆ ಕೆಲಸದಾಕೆ, ಅಮೀರ್ ಖಾನ್ ಮನೆ ಕೆಲಸದವ, ಮ್ಯಾನೇಜರ್ ಹಣಕಾಸು ವ್ಯವಹಾರ, ಕಾಸ್ಟ್ಯೂಮ್ ಡಿಸೈನರ್ ದರ್ಶನ್ ಪಿಎ, ಇವರೆಲ್ಲರೂ ತನಿಖಾ ಕಾಲದಲ್ಲಿ ಉಲ್ಟಾ ಆಗಬಾರದು ಎಂದು ಎಲ್ಲರಿಗೂ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಿದ್ದಾರೆ. ಇಷ್ಟಲ್ಲದೆ ಯಾವುದೇ ಒಂದು ಸಾಕ್ಷಿಯು ದರ್ಶನ್ ಪರ ನಿಲ್ಲದಂತೆ ಎಲ್ಲ ವಿಟ್ನೆಸ್ಗಳನ್ನ ಪೊಲೀಸರು ಪಕ್ಕಾ ಮಾಡಿಕೊಂಡಿದ್ದಾರೆ. Crime bureau Nagaraj, Republic Kannada, Bengaluru.
ಇನ್ನು ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರುವಂತಹ ಟೋಟಲ್ ಹದಿನೇಳು ಆರೋಪಿಗಳು ಜೈಲಲ್ಲೇ ಫಿಕ್ಸ್ ಆಗೋದು ಪಕ್ಕ ಎನ್ನಿಸ್ತಾ ಇದೆ. ಕಾರಣ, ಈ ಹತ್ಯೆಯ ಒಳಸಂಚಿನ ಕುರಿತು ಮಹತ್ವದ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
Darshan ಮತ್ತು ಗ್ಯಾಂಗ್ ಮೂರು ಸೆಕೆಂಡ್ನ ಆತಂಕ, ಒಂದೇ ಒಂದು ವಿಡಿಯೋ ತಂದಿಡ್ತು ಸಂಕಷ್ಟ. ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಸದ್ಯಕ್ಕೆ ಬಿಡುಗಡೆ ಭಾಗ್ಯ ಇಲ್ಲ ಎಂಬಂತೆ ಕಾಣುತ್ತಿದೆ. ಯಾಕಂದ್ರೆ ಒಂದಾದರ ಮೇಲೊಂದು ದಾಸನಿಗೆ ಸಂಕಷ್ಟಗಳು ಎದುರಾಗಲು ಕ್ಯೂನಲ್ಲಿ ನಿಂತಂತಿವೆ. ಈಗಾಗಲೇ ಹಲವು ಸಾಕ್ಷಿಗಳನ್ನ ಕಲೆ ಹಾಕಿರೋ ಪೊಲೀಸರಿಗೆ ಮತ್ತೊಂದು ಮಹತ್ವದ ಸಾಕ್ಷ್ಯ ಸಿಕ್ಕಿದೆ. ದರ್ಶನ್ ಮತ್ತು ಗ್ಯಾಂಗ್ ಕ್ರೌರ್ಯಕ್ಕೆ ಸಿಕ್ತು ಮತ್ತೊಂದು ಸಾಕ್ಷಿ. ಐಫೋನ್ನಲ್ಲಿ ಅಡಗಿದೆಯಂತೆ ಅದೊಂದು ಪ್ರಮುಖ ಎವಿಡೆನ್ಸ್. ಆರೋಪಿಯೊಬ್ಬನ ಮೊಬೈಲ್ ರಿಟ್ರೀವ್ಗೆ ಕಾಕಿ ಹರಸಾಹಸ. ಆರೋಪಿಯೊಬ್ಬನ ಫೋನ್ನಲ್ಲಿ ರೆಕಾರ್ಡ್ ಆಗಿದೆ ಹಲ್ಲೆ ದೃಶ್ಯ. ಕೊಲೆ ಮಾಡೋ ವೇಳೆ ಮೂರು ಸೆಕೆಂಡ್ ವಿಡಿಯೋ ರೆಕಾರ್ಡ್. ಆ ಮೂರು ಸೆಕೆಂಡ್ನಲ್ಲಿದೆಯಂತೆ ಕೊಲೆಯ ಸ್ಫೋಟಕ ಎವಿಡೆನ್ಸ್. ಆ ಮೊಬೈಲ್ ಅನ್ನ ಹೈದರಾಬಾದ್ ಎಫ್ಎಸ್ಎಲ್ಗೆ ಕಳುಹಿಸಿರೋ ಪೊಲೀಸರು. ಆ ಮೂರು ಸೆಕೆಂಡ್ ವಿಡಿಯೋ ಸಿಕ್ಕರೆ ಕೇಸ್ನಲ್ಲಿ ಪ್ರಮುಖ ಸಾಕ್ಷ್ಯ. ಹೀಗಾಗಿ ಆ ವಿಡಿಯೋ ರಿಕವರಿಗಾಗಿ ಕಾಯ್ತಿರುವ ಪೊಲೀಸರು.
ಸದ್ಯ ಎಲ್ಲ ಡಿವಿಆರ್ಗಳನ್ನ ರಿಟ್ರೀವ್ ಮಾಡಿದ್ದು, ಸದ್ಯ ಆರೋಪಿಗಳ ಚಲನವಲನದ ಸಂಪೂರ್ಣ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಇದು ಕೋರ್ಟ್ನಲ್ಲಿ ಹಾಜರುಪಡಿಸಿದ್ರೆ ದರ್ಶನ್ ಅಂಡ್ ಗ್ಯಾಂಗ್ ಶಿಕ್ಷೆ ಆಗುವ ಸಾಧ್ಯತೆ ಇದೆ. Bureau report, Republic Kannada.
ಇನ್ನು ಜೈಲಿನಲ್ಲಿರುವಂತಹ ದರ್ಶನ್ಗೆ ಈಗ ಫುಡ್ ಪಾಯ್ಸನ್ ಆಗ್ತಾ ಇದೆ ಅಂತೆ. ಇದೇ ಕಾರಣಕ್ಕೆ ದಾಸ ಮನೆ ಊಟಕ್ಕಾಗಿ ಅಂಗಲಾಚುತ್ತಿದ್ದಾನೆ. ಹಾಗಾದ್ರೆ ಈ ಜೈಲೂಟ ತಿಂದ್ರೆ ಫುಡ್ ಪಾಯ್ಸನ್ ಆಗುತ್ತಾ? ಆ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಎಲ್ಲಿದೆ ನೋಡಿ.
ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿ ಒಂದು ತಿಂಗಳಾಗ್ತಾ ಬರ್ತಾ ಇದೆ. ನಾನ್ ವೆಜ್ ಪ್ರಿಯ ದಾಸನಿಗೆ ಅದ್ಯಾಕೋ ಜೈಲೂಟ ಸೇರ್ತಾ ಇಲ್ವಂತೆ. ಅಷ್ಟೇ ಅಲ್ಲ, ಜೈಲೂಟದಿಂದ ಕಾಟೇರನಿಗೆ ಫುಡ್ ಪಾಯ್ಸನ್ ಆಗ್ತಾ ಇದೆಯಂತೆ. ಇದೇ ಕಾರಣಕ್ಕೆ ಜಗ್ಗುದಾದ ಮನೆ ಊಟಕ್ಕಾಗಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ದರ್ಶನ್ಗೆ ಸಿಗಲಿಲ್ಲ ಮನೆ ಊಟ ಭಾಗ್ಯ. ಹೈಕೋರ್ಟ್ನಲ್ಲಿ ನಿನ್ನೆ ದರ್ಶನ್ ಮನೆ ಊಟಕ್ಕಾಗಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಯಿತು. ಈ ವೇಳೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಈ ಹಿನ್ನೆಲೆ ಇವತ್ತು ಇಪ್ಪತ್ನಾಲ್ಕನೇ ಎಸಿಎಂಎಂ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಜೈಲೂಟ ತಿಂದ್ರೆ ಆಗತ್ತಾ ಫುಡ್ ಪಾಯ್ಸನ್? ಅಷ್ಟಕ್ಕೂ ಜೈಲೂಟ ತಿಂದ್ರೆ ಫುಡ್ ಪಾಯ್ಸನ್ ಆಗತ್ತಾ? ಜೈಲಿನ ಊಟದ ಗುಣಮಟ್ಟದ ಬಗ್ಗೆ ಜೈಲಧಿಕಾರಿಗಳು ಕೊಟ್ಟ ರಿಪೋರ್ಟ್ ಏನು ಅಂತ ತೋರಿಸ್ತೀವಿ ನೋಡಿ. ಜೈಲೂಟ ಯಾವುದೇ ಕಾರಣಕ್ಕೂ ವ್ಯಕ್ತಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರಲ್ಲ ಅಂತ ಜೈಲಿನ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ. ಜೈಲೂಟ ಉತ್ತಮವಾಗಿದೆ ಅಂತ ಸೆಂಟ್ರಲ್ ಫುಡ್ ಟೆಕ್ನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಿಂದ ಬಿರುದು ಬಂದಿದೆ. ಅಷ್ಟೇ ಅಲ್ಲ, ಫೋರ್ ಸ್ಟಾರ್ ಕೂಡ ಕೊಟ್ಟಿದೆ. ಇನ್ನು ಜೈಲಿನಲ್ಲಿ ಊಟವನ್ನ ತಯಾರಿಸುವ ಸಜಾಬಂದಿ ಕೈದಿಗಳು ಇದೇ ಇನ್ಸ್ಟಿಟ್ಯೂಟ್ನಿಂದಲೇ ತರಬೇತಿ ಪಡೆದಿದ್ದಾರೆ. ಊಟವನ್ನ ತಯಾರಿಸೋ ಈ ಐವತ್ತು ಮಂದಿಗೆ ವಾರಕ್ಕೊಮ್ಮೆ ಆರೋಗ್ಯ ತಪಾಸಣೆ ಮಾಡಲಾಗುತ್ತೆ. ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯವಾಗಿದ್ರೆ ಮಾತ್ರ ಅಡುಗೆ ಮಾಡೋದಕ್ಕೆ ಅವಕಾಶ ನೀಡಲಾಗುತ್ತೆ. ಈಗಿರುವ ತಂಡ ಕಳೆದ ಆರು ವರ್ಷಗಳಿಂದ ಅಡುಗೆ ತಯಾರಿಸ್ತಾ ಇದೆ. ಇದುವರೆಗೂ ಜೈಲೂಟದಿಂದ ಆರೋಗ್ಯದ ಸಮಸ್ಯೆ ಆಗಿರುವ ಬಗ್ಗೆ ವರದಿಯೇ ಆಗಿಲ್ಲ. ಇನ್ನು ಕಾರಾಗೃಹಗಳಿಗೆ ಆಹಾರ ಪದಾರ್ಥ ಪೂರೈಕೆಗೆ ಪ್ರತಿ ವರ್ಷ ರಾಜ್ಯದ ಪ್ರಮುಖ ವರ್ತಕರನ್ನ ಕರೆಸಿ ಟೆಂಡರ್ ಪ್ರಕ್ರಿಯೆ ನಡೆಸಲಾಗುತ್ತೆ. ಇಷ್ಟಾದ್ರೂ ನಮ್ಮ ದಾಸನಿಗೆ ಜೈಲೂಟದಿಂದ ಫುಡ್ ಪಾಯ್ಸನ್ ಆಗಿರೋದು ಅದೆಷ್ಟು ಸತ್ಯಾನೋ ಆ ದೇವರೇ ಬಲ್ಲ. Bureau report, Republic Kannada.
ನೋಡಿ, ಹಾಗಾದ್ರೆ ಈ ಪದಾರ್ಥ ಸರಬರಾಜು ಯಾವ ರೀತಿಯಾಗಿ ನಡೆಯುತ್ತೆ, ಇದರ ಪ್ರಕ್ರಿಯೆ ಯಾವ ರೀತಿಯಾಗಿ ಇರುತ್ತೆ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರತಿ ವರ್ಷ ಪ್ರಮುಖ ವರ್ತಕರನ್ನ ಕರೆಸಿ ಟೆಂಡರ್ ಅನ್ನ ಕರೆಯಲಾಗುತ್ತೆ. ಟೆಂಡರ್ ಅನ್ನ ಕರೆದ ನಂತರ ಅವರು ಶುರು ಮಾಡ್ಕೊಂತಾರೆ. ಅತ್ಯಂತ ಗುಣಮಟ್ಟ ಪದಾರ್ಥ ಕೊಡುವವರಿಗೆ ಮಾತ್ರ ಟೆಂಡರ್ ಅನ್ನ ಕೊಡಲಾಗುತ್ತೆ, ಯಾರ್ಯಾರಿಗೂ ಕೊಡಲಾಗುದಿಲ್ಲ. ಅತ್ಯಂತ ಗುಣಮಟ್ಟವನ್ನ ಕಾಪಾಡ್ಕೊಳ್ಬೇಕಂತವ್ರಿಗೆ ಮಾತ್ರ. central jail ಅಲ್ಲದೆ ಎಲ್ಲ ಜೈಲ್ಗಳಿಗೂ ಕೂಡ ಒಬ್ಬರಿಂದಲೇ ಸರಬರಾಜಾಗತ್ತೆ ಆಹಾರ ಪದಾರ್ಥ, ಇವರೊಬ್ಬರಿಂದಲೇ. ಇನ್ನು ರಾಗಿ ಜೋಳ ವರ್ಷಕ್ಕೊಮ್ಮೆ ಸರಬರಾಜು ಆಗುತ್ತೆ. ನೋಡಿ, ಜೈಲಲ್ಲಿದ್ರು ಯಾವ ರೀತಿಯಾಗಿ ಮೃಷ್ಟಾನ್ನ ಭೋಜನ, ತರಕಾರಿಗಳು ಎರಡು ದಿನಕ್ಕೊಮ್ಮೆ ಸರಬರಾಜಾಗತ್ತೆ. ಫ್ರೆಶ್ ತರಕಾರಿ ಎರಡೆರಡು ದಿನಕ್ಕೊಮ್ಮೆ ತರಕಾರಿಗಳನ್ನ ಸರಬರಾಜು ಮಾಡ್ಬೇಕು. ಯಾಕಂತ ಹೇಳಿದ್ರೆ ಮಾನವ ಹಕ್ಕು ಉಲ್ಲಂಘನೆ ಆಗ್ಬಾರ್ದು. ಅವ್ರು ಕೈದಿ ಆಗ್ಲಿ, ಅಪರಾಧಿ ಆಗ್ಲಿ, ಏನೇ ಆಗ್ಲಿ, ಕೊನೆಗೆ ಬರುವಂಥದ್ದು ಮನುಷ್ಯ ಆತ, ಮಾನವ ಹಕ್ಕು ಉಲ್ಲಂಘನೆ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಅವರಿಗೆ ಯಾವ ರೀತಿಯಾಗಿ ಈ ಆಹಾರ ಪದಾರ್ಥಗಳನ್ನ ಕೊಡಬೇಕು ಅವೆಲ್ಲವನ್ನೂ ಕೂಡ ಕೊಡಲಾಗುತ್ತೆ. ದಿನಸಿ ಪದಾರ್ಥ ವಾರಕ್ಕೊಮ್ಮೆ ಸರಬರಾಜನ್ನ ಮಾಡಲಾಗುತ್ತೆ. ವಾರಕ್ಕೊಮ್ಮೆ ಅವರಿಗೆ ದಿನಸಿ ಪದಾರ್ಥಗಳನ್ನು ಕೂಡ ಸರಬರಾಜು ಮಾಡಲಾಗುತ್ತೆ. ಹೊಟ್ಟೆ ಇದು ಮೊಟ್ಟೆ ಹಾಗೆ ಮಾಂಸ ಶುಕ್ರವಾರ ಸರಬರಾಜು ಮಾಡಲಾಗುತ್ತೆ. ಪ್ರತಿ ಶುಕ್ರವಾರ ಅವರಿಗೆ ಮೊಟ್ಟೆ ಹಾಗೆ ಮಾಂಸವನ್ನ ಕೊಡಲಾಗುತ್ತೆ. ಪ್ರತಿ ಅಡುಗೆ ತಯಾರಿ ಪದಾರ್ಥಗಳ ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗುತ್ತೆ. ಸುಖ ಸುಮ್ಮನೆ ಏನಾದ್ರೂ ಮಾಡಿ ಕೊಟ್ರೆ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಸಿ ಸಿ ಕ್ಯಾಮೆರಾಗಳ ಮೂಲಕ ಆಹಾರ ತಯಾರಿಕೆ ಬಗ್ಗೆ ನಿಗವನ್ನ ವಹಿಸಲಾಗುತ್ತೆ. ಸುಖ ಸುಮ್ಮನೆ ಅಲ್ಲ, ಅಲ್ಲಿ ಸಿ ಸಿ ಕ್ಯಾಮೆರಾವನ್ನು ಕೂಡ ಅಳವಡಿಕೆ ಮಾಡಲಾಗುತ್ತೆ. ಅಲ್ಲಿ ನಿಗವನ್ನ ಇಡ್ತಾರೆ ಜೈಲಾಧಿಕಾರಿಗಳು. ಸೊ ಸಿ ಸಿ ಕ್ಯಾಮೆರಾಗಳ ಮೂಲಕ ಆಹಾರ ತಯಾರಿಕೆ ಬಗ್ಗೆ ನಿಗವನ್ನ ವಹಿಸಿ ಜೊತೆಗೆ ಅಲ್ಲಿ ಏನೇನು ಆಗತ್ತೆ ಅವೆಲ್ಲವನ್ನು ಕೂಡ ವಿಡಿಯೋ ಮಾಡೋ ಮುಖಾಂತರ ಅವರಿಗೆ ಸ್ಪಷ್ಟತೆಯನ್ನ ಕೊಡುವಂತ ಕೆಲಸ ಮಾಡಬೇಕಾಗತ್ತೆ.